ಹಾಯ್ ಫ್ರೆಂಡ್ಸ್, ತುಂಬ ದಿನದ ಮೇಲೆ ವಿಡಿಯೋ ಹಾಕ್ತಾ ಇದ್ದೀನಿ. ನಾವೀಗ ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಧರ್ಮಸ್ಥಳದ ಹತ್ರ ಇರೋಂಥ ಸೂರ್ಯ ಟೆಂಪಲ್ ಅಂತ. ಅಲ್ಲಿ ಹರಕೆ ತಿ ಹರಕೆ ಹೊತ್ಕೊಂಡು ಹರಕೆ ತೀರಿಸೋದು ತುಂಬ ಫೇಮಸ್ ಆ ದೇವಸ್ಥಾನ. ನಮಗೂ ಗೊತ್ತಿರಲಿಲ್ಲ, ಈ ಫಸ್ಟ್ ಟೈಮ್ ನಾವು ಕೂಡ ಹೊರಟಿದ್ವಿ. ನೋಡಿ ಅಲ್ಲಿ ಕಾಣ್ತಾ ಇದೆಯಲ್ಲ, ಅದೇ ದೇವಸ್ಥಾನ. ಫಸ್ಟ್ ಟೈಮ್ ನಾವು ಕೂಡ ಹೋಗ್ತಾ ಇರೋದು. ಅಲ್ಲಿ ಏನೇನಿದೆ, ಯಾವ ದೇವರಿದೆ, ಯಾವ ಥರ ಅಲ್ಲಿ ಹರಕೆ ಹೊತ್ಕೋತಾರೆ ಎಲ್ಲ ನೋಡೋಣ ಬನ್ನಿ. ಈಗ ಕೆಳಗೆ ಇಳ್ಕೊಂಡು ಹೋಗ್ತಾ ಇದ್ವಿ. ಅಲ್ಲಿ ಸೂರ್ಯನ ದೇವಸ್ಥಾನ ಅಲ್ಲ ಅದು, ಸೂರ್ಯ ಅಂತ ಊರ ಹೆಸರು ಅಂತ ಕೆಲವ್ರು ಹೇಳ್ತಾರೆ. ಆದರೆ ಸೂರ್ಯ ಅಂತ ಒಬ್ಬ ವ್ಯಕ್ತಿ ಹೆಸರು ಅಂತ ಕೆಲವು ಕೆಲವ್ರು ಹೇಳ್ತಾರೆ. ಅದೇನೇ ಇರಲಿ, ಅಲ್ಲಿ ಯಾವ ಥರ ಹರಕೆ ಎಲ್ಲ ಹೊತ್ಕೋತಾರೆ ನೋಡೋಣ ಬನ್ನಿ. ನಾವು ದೇವಸ್ಥಾನದ ಹತ್ತತ್ರ ಹೋಗ್ತಾ ಇದ್ದೀವಿ ನೋಡಿ. ಇಲ್ಲಿ ಸದಾಶಿವ ರುದ್ರ ಅಂತ ದೇವರು ಈಶ್ವರನನ್ನ ಲಿಂಗ ರೂಪದಲ್ಲಿ ಅಲ್ಲ, ಮೂರ್ತಿ ರೂಪದಲ್ಲಿ ಪೂಜೆ ಮಾಡ್ತಾರಂತೆ. ಬನ್ನಿ ನೋಡೋಣ ಹೇಗಿದೆ ದೇವಸ್ಥಾನದ ಒಳಗಡೆ ಎಲ್ಲ. ಇದು ಗರುಡಗಂಬ ಅಂತಾರಲ್ಲ ಅದು. ಆಮೇಲೆ ಇಲ್ಲಿ ಮಣ್ಣಿನ ರೂಪದಲ್ಲಿ ಹರಕೆ ತೀರಿಸ್ತಾರಂತೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಗರುಡಗಂಬದ ಹತ್ರ ಕಾಯಿನ್ಸ್ ಇಡ್ತಾ ಇದ್ದಾರೆ. ಅಂದ್ರೆ ಮನ್ಸಲ್ಲಿ ಏನಾರು ಅಂದ್ಕೊಂಡು ಅದು ಆಗುತ್ತೆ ಅಂದ್ರೆ ಕಾಯಿನ್ ನಿಂತ್ಕೊಳ್ಳುತ್ತಂತೆ, ಆಗಲ್ಲ ಅಂದ್ರೆ ನಿಂತ್ಕೊಳ್ಳಲ್ಲ. ಇದನ್ನ ನಾನು ಕೂಡ ಟ್ರೈ ಮಾಡಿದೆ, ಆದರೆ ನನಗೆ ಯಾವಾಗೂ ನಿಂತ್ಕೊಳ್ಳಲ್ಲ ಆ ಥರ. ಆದರೆ ನನ್ನ ಹಸ್ಬೆಂಡ್ ಟ್ರೈ ಮಾಡ್ತಾರೆ, ಅವ್ರಿಗೆ ಯಾವಾಗಲೂ ನಿಂತ್ಕೊಳ್ಳುತ್ತೆ, ಏನಂತ ಗೊತ್ತಿಲ್ಲ. ನನ್ನ ಹಸ್ಬೆಂಡುಗೆ ಕೇಳಿದರೆ ಅವರು ಒಂಥರ ಮ್ಯಾಗ್ನೆಟ್ ಥರ ಇಟ್ಕೊಳ್ಳುತ್ತೆ ಅಂತ ಹೇಳಿದರು. ಅದೇ ಜಾಗದಲ್ಲಿ ನಾನು ಟ್ರೈ ಮಾಡಿದಾಗ ನನಗೆ ನಿಲ್ಲಿಲ್ಲ ಅದು. ನೋಡೋಣ ಬನ್ನಿ ಯಾವ ಥರ ಇಲ್ಲಿ ಕಾಯಿನ್ಸ್ ಇಡ್ತಾರೆ ನೋಡಿ, ಗಮನಿಸಿ. ನೀವು ಆ ದೇವಸ್ಥಾನಕ್ಕೆ ಹೋದಾಗ ಟ್ರೈ ಮಾಡಿ. ನಾನು ಸುಮಾರು ಕಡೆ ಅಂದರೆ ಕಾಯಿನ್ ಅಂತ ಅಲ್ಲ, ಬೇರೆ ಥರದ್ದೆಲ್ಲ ಟ್ರೈ ಮಾಡಿದ್ದೀನಿ. ಕೆಲವೊಂದು ಆಗಿದೆ, ಕೆಲವೊಂದು ಆಗಿಲ್ಲ. ಇದು ನೋಡಿ, ಮಣ್ಣಿನ ಹರಕೆ ಗೊಂಬೆಗಳನ್ನ ಇಲ್ಲಿ ಕೊಡ್ತಾರೆ. ಅಲ್ಲೇ ದೇವಸ್ಥಾನದ ಪಕ್ಕದಲ್ಲೇ ಇದೆ. ದೇವಸ್ಥಾನಕ್ಕೆ ಹೋಗ್ತಾ ಲೆಫ್ಟ್ ಸೈಡಲ್ಲೇ ಬರುತ್ತೆ ಇದು. ಹರಕೆ ಯಾವ್ಯಾವ ರೀತಿ ಹರಕೆ ಹೊತ್ಕೊಡ್ತಾರೆ, ಅದಕ್ಕೆ ಎಷ್ಟು ಪ್ರೈಸು ಎಲ್ಲ ಹಾಕಿದ್ದಾರೆ ಇಲ್ಲಿ ನೋಡಿ. ನಿಮ್ಗೆ ಯಾವ ಥರ ಮನೆ ಕಟ್ಟಬೇಕಾ, ಹರಕೆ ಹೊತ್ಕೊಂಬಂದ್ರೆ ಮನೆ ಕಟ್ಟಿ ಆದಮೇಲೆ ಮಣ್ಣಿನ ಮನೆನ ಅಲ್ಲಿ ಕೊಡ್ತಾರೆ, ಸಿಗುತ್ತೆ. ಅದನ್ನು ಹರಕೆ ರೂಪದಲ್ಲಿ ತೀರಿಸ್ಬೇಕು. ಇದು ಈ ದೇವಸ್ಥಾನಕ್ಕೆ ತುಂಬ ಫೇಮಸ್ ಆಗಿದೆ. ನಮಗೂ ಯಾರೋ ಹೇಳಿದ್ರು ಅಂತ ನಾವು ಹೊರಟಿದ್ವಿ. ನೋಡಿ ಇಲ್ಲಿ ಕಾಯಿನ್ಸ್ ಕಾಣಿಸ್ತಾ ಇದೆ, ಇದು ಇಟ್ಟಿರೋದು ಯಾವ ಥರ ನಿಂತಿದಾವೆ ನೋಡಿ.
ನನಗೂ ಇದು ಸರ್ಪ್ರೈಸ್ ಅನಿಸ್ತು. ಫಸ್ಟ್ ಟೈಮ್ ನಾನು ನೋಡಿದೆ ಈ ಥರ ಕಾಯಿನ್ಸ್ ಎಲ್ಲ ಇಡೋದು. ನೋಡಿ, ನಾನು ಇಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ, ಆದರೆ ನಿಲ್ತಾ ಇಲ್ಲ. ಯಾಕೆ ಅಂತ ನನಗೂ ಗೊತ್ತಿಲ್ಲ. ನೋಡಿ ಎಷ್ಟು ಕಷ್ಟ ಪಡ್ತಾ ಇದ್ದೀನಿ, ನಿಲ್ತಾನೇ ಇಲ್ಲ. ನನ್ನ ಮಗಳು ಕೂಡ ಟ್ರೈ ಮಾಡ್ತಾ ಇದ್ದಾಳೆ, ಅವಳು ಹೆಲ್ಪ್ ಮಾಡ್ತಾ ಇದ್ದಾಳೆ, ನಿಲ್ತಾ ಇಲ್ಲ ಅಂತ ಕಾಮಿಡಿ ಮಾಡ್ತಾ ಇದ್ದಾಳೆ ನೋಡಿ. ಸುಮ್ಮನೆ ನನಗೆ ಇದರಲ್ಲಿ ಅಷ್ಟೊಂದು ನಂಬಿಕೆ ಇರಲಿಲ್ಲ, ಬಟ್ ನನ್ನ ಹಸ್ಬೆಂಡ್ ನಿಲ್ಸ್ದಾಗ ನಿಲ್ತಲ್ಲ, ಆವಾಗ ಸ್ವಲ್ಪ ನಂಬಿಕೆ ಬಂತು. ನೋಡಿ, ಎಲ್ಲೆಲ್ಲೋ ಟ್ರೈ ಮಾಡ್ತಾ ಇದ್ದೀನಿ, ನಿಲ್ತಾನೇ ಇಲ್ಲ. ಹ್ಞೂ ಆಗ್ತಾ ಇಲ್ಲ. ಡೆಡಿಕೇಶನ್ ಬೇಕು, ತುಂಬ ಭಕ್ತಿ ಬೇಕು ಅನಿಸುತ್ತೆ. ಫಸ್ಟು ಭಕ್ತಿಯಿಂದ ದೇವ್ರಿಗೆ ಕೈ ಮುಗಿದ್ಬಿಟ್ಟು ಆಮೇಲೆ ದೇವ್ರಿಗೆ ನಮಸ್ಕಾರ ಮಾಡಿಬಿಟ್ಟು ಆಮೇಲೆ ಟ್ರೈ ಮಾಡಿದ್ದು. ಮೋಸ್ಟ್ಲಿ ಭಕ್ತಿ ಕಡಿಮೆ ಆಗಿರಬೇಕು, ನನಗೂ ಗೊತ್ತಿಲ್ಲ. ನೋಡಿ, ಅಲ್ಲೆಲ್ಲ ಗಂಧ ಕರ್ಪೂರಗಳನ್ನ ಹಚ್ಚಬಾರ್ದಂತೆ, ಆದರೂ ಜನಗಳು ಕಾಯಿನ್ಸ್ ಎಲ್ಲ ಇಡ್ತಾರೆ. ಕಾಯಿನ್ಸ್ ಇಡೋದು ನೋಡಿ, ಅದು ನನ್ನ ಹಸ್ಬೆಂಡ್ ಟ್ರೈ ಮಾಡ್ತಾರೆ, ಅದು ಕರೆಕ್ಟಾಗಿ ನಿಂತ್ಕೊಂಡ್ಬಿಡುತ್ತೆ. ಎಷ್ಟು ಟ್ರೈ ಮಾಡಿದ್ರು ಬರಲಿಲ್ಲ. ಯಾರೋ ಬೇರೆಯವರು ಕೂಡ ಟ್ರೈ ಮಾಡ್ತಾ ಇದ್ದಾರೆ ಇಲ್ಲಿ, ಅವ್ರಿಗೂ ಓಕೆ. ನೋಡಿ, ಕಾಯಿಂದು ಒಂಥರ ಸರ್ಪ್ರೈಸ್ ಅನ್ನಿಸ್ತು ನನಗೆ. ಫಸ್ಟ್ ಟೈಮ್ ಈ ಥರ ನೋಡಿದ್ದೆಲ್ಲ ಕಾಯಿನ್ಸ್ ಇಡೋದು. ಆ ಗರುಡಗಂಬದ ಸುತ್ತಾನೂ ಮಾಡಿದ್ದಾರೆ. ನಿಜ, ನೀವು ಹೋಗಿ ಬೇಕಾದ್ರೆ ಪ್ರಾರ್ಥನೆ ಮಾಡಿಕೊಂಡು ನೀವು ಮನ್ಸಲ್ಲಿ ಇರೋದನ್ನ ಅಂದ್ಕೊಂಡು ಬನ್ನಿ, ಆಗುತ್ತೆ, ಸಕ್ಸಸ್ ಆಗುತ್ತೆ. ಕೇಳಿದ್ದೀನಿ, ತುಂಬ ಜನ ಹೇಳಿದ್ದಾರೆ. ಮನೆ ಕಟ್ಟಬೇಕಾ ಅಥವಾ ಮಗು ಆಗಬೇಕು ಅಂದರೆ, ಮದುವೆ ಆಗಬೇಕು ಅಂದರೆ, ಸಾಲಗಳು ತೀರಬೇಕು, ವ್ಯವಹಾರಗಳು ಚೆನ್ನಾಗಾಗಬೇಕು ಅಂದರೆ ಎಲ್ಲದಕ್ಕೂ ಅಲ್ಲಿ ಹರಕೆ ಹೊತ್ಕೋತಾರಂತೆ. ಮಣ್ಣಿಂದ ಮಾಡಿರೋ ಅಂತಹ, ಅಲ್ಲಿ ಮಣ್ಣಿಂದ ಮಾಡಿರೋಂತಹ ಈ ಬಿಲ್ಡಿಂಗ್ಸ್ಗಳು, ದುಡ್ಡಿನ ರೂಪ, ಮತ್ತು ಮಗು, ಆಮೇಲೆ ಕಂಕಣ ಭಾಗ್ಯಕ್ಕೆ ಏನೇನೋ ಇರುತ್ತೆ ಅದು ಮಣ್ಣಿಂದು, ಅದೆಲ್ಲ ಕೊಡ್ತಾರೆ. ಜೊತೆಗೆ ಆ ಅಕ್ಕಿ ಕೊಡ್ತಾರಲ್ಲಿ. ಅದೆಲ್ಲ ಕೊಟ್ಬಿಟ್ಟು ಇಷ್ಟೊಂದು ಪ್ರೈಸ್ ಇರುತ್ತೆ, ಅದು ಕೊಟ್ಬಿಟ್ಟು ದೇವರಿಗೆ ಅರ್ಪಿಸ್ಬೇಕದು. ಅದು ಒಂದು ವರ್ಷ ಆರು ತಿಂಗಳೊಳಗೆ ಸಕ್ಸಸ್ ಆಗುತ್ತೆ ಅಂತ ತುಂಬ ಜನ ಹೇಳಿದ್ರು. ನೋಡೋಣ, ನಾವು ಒಂದು ಮೂರು ಹರಕೆ ಹೊತ್ಕೊಂಡ್ ಬಂದಿದ್ದೀನಿ, ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ನೋಡಿ, ದೇವಸ್ಥಾನದ ಸುತ್ತ ಹೋಗ್ತಾ ಇದೀವಿ. ದೇವಸ್ಥಾನದ ಒಳಗಡೆ ವಿಡಿಯೋ ಮಾಡಂಗೆ ಇರಲಿಲ್ಲ, ಸೊ ದೇವಸ್ಥಾನದ ಸುತ್ತ ಹೋಗ್ತಾ ಇದ್ದೀನಿ. ನೋಡಿ, ಎಷ್ಟು ನೀಟಾಗಿ ಇಟ್ಟಿದ್ದಾರೆ ನೋಡಿ. ಅಷ್ಟೊಂದು ಜನಜಂಗುಳಿ ಇಲ್ಲ. ಧರ್ಮಸ್ಥಳಕ್ಕೆ ಹೋದ್ರೆ ತಪ್ಪದೆ ಈ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಚೆನ್ನಾಗಿದೆ. ಅಂದ್ರೆ ಪರಿಸರ ತುಂಬಾ ಚೆನ್ನಾಗಿದೆ. ನೋಡಿ, ದೇವಸ್ಥಾನದ ಸುತ್ತ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇಲ್ಲೆಲ್ಲ ಕಾಯಿನ್ಸ್ ಇಟ್ಟಿದ್ದಾರೆ ನೋಡಿ ಕೆಳಗಡೆ.
ನೋಡಿ, ಕಾಯಿನ್ ಎಲ್ಲ ಇಟ್ಟಿದ್ರು ಅನ್ಸುತ್ತೆ, ಅದು ಬಿದ್ದೋಗ್ಬಿಟ್ಟಿದೆ. ಎಷ್ಟು ಚೆನ್ನಾಗಿ ನಿಂತ್ಕೊಳ್ಳುತ್ತೆ ನೋಡಿ. ಚೆನ್ನಾಗಿದೆ ದೇವಸ್ಥಾನ, ನೀವು ಹೋಗಿ ಬನ್ನಿ. ಮನ್ಸಲ್ಲಿರೋದು ಎಲ್ಲ ನೆರವೇರ್ಲಿ. ಒಳ್ಳೇದಕ್ಕೆ ಕೇಳ್ಕೊಳ್ಳಿ, ಒಳ್ಳೇದಿದ್ರೆ ನೆರವೇರುತ್ತೆ. ಕೆಟ್ಟದ್ ಕೇಳಬೇಡಿ. ಅದು ಕೆಟ್ಟದ್ದು ಯಾವತ್ತಿದ್ರೂ ನಾವು ಏನ್ ಮಾಡ್ ನಾವು ಕೆಟ್ಟದ್ ಮಾಡಿದ್ರೆ ವಾಪಸ್ ನಮ್ಗೆ ಬರುತ್ತೆ ಅದು. ಒಳ್ಳೇದ್ ಮಾಡಿದ್ರೆ ಅದು ಕೂಡ ನಮ್ಗೆ ವಾಪಸ್ ಬರುತ್ತೆ. ಒಳ್ಳೇದ್ ಕೇಳ್ಕೊಂಬನ್ನಿ, ಒಳ್ಳೇದಾಗ್ಲಿ. ಎಷ್ಟ್ ಚೆನ್ನಾಗಿದೆ ನೋಡಿ ದೇವಸ್ಥಾನ, ತುಂಬಾ ಪ್ರಶಾಂತವಾಗಿದೆ, ನೀಟಾಗಿ ಇಟ್ಟಿದ್ದಾರೆ ದೇವಸ್ಥಾನನ. ಆಮೇಲೆ ಇಲ್ಲಿ ಇದು ಕೂಡ ಹಳೆ ಕಾಲದ ದೇವಸ್ಥಾನ ಅಂತ ಹೇಳಿದ್ರು. ಇದು ಅಲ್ಲಿ ಭಕ್ತರಿಗೆ ಅಲ್ಲಿ ಯಾವ್ಯಾವ ತರ ಪೂಜೆ ಸಲ್ಲಿಸ್ತಾರೆ, ಎಷ್ಟು ಗಂಟೆಗೆ ಓಪನ್ ಇರುತ್ತೆ, ಪ್ರತಿದಿನ ಯಾವ ತರ ಅಲ್ಲಿ ಹ್ಮ್ ಏನೇನ್ ಪ್ರೊಸೀಜರ್ಸ್ ಇದೆ ಇದೆ ಅನ್ನೋದನ್ನ ಬರ್ದಿದ್ದಾರೆ ಇಲ್ಲಿ ನೋಡಿ. ಯಾವ್ಯಾವ ತರ ಪೂಜೆಗಳು, ಸರ್ಪ ಸೇವೆ, ರುದ್ರಾಭಿಷೇಕ ಏನೇನೋ ಇದೆ ನೋಡಿ. ಪೂಜೆ ಮಾಡಿಸೋ ಹಾಗಿದ್ರೆ ಮಾಡಿಸಿ. ಚೆನ್ನಾಗಿದೆ ದೇವಸ್ಥಾನ. ಇಷ್ಟೇ ಅಲ್ಲ, ಇನ್ನೂ ಮುಂದೆ ಇದೆ ನೋಡಿ. ಅಲ್ಲಿ ಮೂಲ ದೇವರು ಬಂದು ಈ ದೇವಸ್ಥಾನದ ಪಕ್ಕದಲ್ಲಿದೆ. ಅಲ್ಲಿ ಕಲ್ಯಾಣಿ ಕೂಡ ಒಂದಿದೆ, ನಾವು ಆ ಕಡೆನೂ ಹೋಗಿದ್ವಿ. ಅಲ್ಲಿದು ವಿಡಿಯೋ ಇದೆ, ವಿಡಿಯೋ ಸ್ಕಿಪ್ ಮಾಡ್ದಂಗೆ ನೋಡಿ. ಇದು ದೇವಸ್ಥಾನದ ಕಳಶ ಹಿಂದ್ಗಡೆ ಕಾಣಿಸುತ್ತಲ್ಲ ಅದು ಚೆನ್ನಾಗಿದೆ, ನೋಡ್ಕೊಂಬನ್ನಿ. ನೀವು ಮೇನ್ ಅಂದ್ರೆ ಹರಕೆ ತೀರ್ಸೋದಾದ್ರೆ ಮಣ್ಣಿನ ರೂಪದಲ್ಲೇ ತೀರಿಸ್ಬೇಕು ಇಲ್ಲಿ. ಅದನ್ನ ತಗೊಂಡು ಆ ಮೂಲ ದೇವ್ರು ಇದೆಯಲ್ಲ ಅಲ್ಲಿ ಅವರು ದೇವಸ್ಥಾನದವ್ರು ಇಡ್ತಾರೆ. ಅಲ್ಲಿ ಇಟ್ಟಾಗ ಮಳೆ ಬಂದಾಗ ಮಣ್ಣಲ್ಲಿ ಕರ್ಗೋಗುತ್ತದು, ಅದು ಪರಿಸರಕ್ಕೆ ಕೂಡ ಹಾನಿ ಇಲ್ಲ. ಅಷ್ಟು ಚೆನ್ನಾಗಿದೆ ದೇವಸ್ಥಾನ. ಅಲ್ಲಿ ನೋಡಿ ಬನ್ನಿ, ಇಲ್ಲಿ ಮೂಲ ದೇವ್ರ ಹತ್ರ ಹೋಗ್ತಾ ಇದೀವಿ ನಾವೀಗ. ನೋಡಿ, ಸದಾಶಿವ ರುದ್ರ ದೇವಸ್ಥಾನ, ಸೂರ್ಯ ಮಣ್ಣಿನ ಹರಕೆ ಬನ ಅಂತ ಇದು. ಇಲ್ಲಿ ಒಂದು ಕಲ್ಯಾಣಿ ಇದೆ, ತುಂಬಾ ಚೆನ್ನಾಗಿದೆ ನೋಡಿ ಕಲ್ಯಾಣಿ. ಅಲ್ಲಿ ಮಂಕಿಗಳು ಕೂಡ ಇದ್ವು, ಮಕ್ಕಳು ಕೂಡ ತುಂಬಾ ಎಂಜಾಯ್ ಮಾಡ್ತಾ ಇದ್ರು. ನೋಡಿ ಎಷ್ಟು ಚೆನ್ನಾಗಿದೆ ಕಲ್ಯಾಣಿ. ನೋಡಿ ಅಲ್ಲಿ ಮಂಕಿಗಳಿದೆ. ಒಂಥರ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ದೇವಸ್ಥಾನಗಳೇ ತುಂಬಾ ಚೆನ್ನಾಗಿರುತ್ತೆ ಒಂಥರ. ಎಷ್ಟ್ ಚೆನ್ನಾಗಿದೆ ನೋಡಿ, ಗ್ರೀನ್ ಕಲರ್ ನೀರಿದೆ. ಜನಗಳು ಅಲ್ಲೂ ಕೂಡ ಕಾಯಿನ್ ಹಾಕ್ತಾರೆ. ನೀಟಾಗಿ ಎಲ್ಲ ನೀಟಾಗಿರ್ಬೇಕು ಅಂದ್ರೆ ಪ್ರವಾಸಿಗರು ಕೂಡ ಅಲ್ಲಿ ಮೇಂಟೈನ್ ಮಾಡ್ಬೇಕು. ಸುಮ್ನೆ ವೇಸ್ಟ್ ಎಲ್ಲ ಎಲ್ಲಿ ಬೇಕೋ ಅಲ್ಲಿ ಬಿಸಾಕ್ಬಾರ್ದು. ಅಲ್ಲಿ ಡಸ್ಟ್ಬಿನ್ ಇಟ್ಟಿರ್ತಾರೆ, ಡಸ್ಟ್ಬಿನ್ಸ್ಗೆ ಹಾಕಿ. ಇಲ್ಲಿ ನೋಡಿ, ಇದು ಮೂಲ ದೇವರು ಅಂದ್ರೆ ಅಲ್ಲಿ ಒಂಥರ ಹ್ಮ್ ಕನಕಾಂಬರ ಹೂ ಮುಡ್ಸಿದಾರೆ ಆ ಕಡೆಗೆ ನೋಡಿ, ಆ ಕಡೆಗೆ ಅದು ಮೂಲ ದೇವರಂತೆ. ಸದಾಶಿವ ರುದ್ರ ಈಶ್ವರ ಪ್ರತ್ಯಕ್ಷ ಆದ ದೇವ ಸ್ಥ ಅದು ಸ್ಥಳ ಅಂತ ಹೇಳ್ತಾರೆ. ಹೋಗ್ ಬನ್ನಿ, ಎಲ್ಲರಿಗೂ ಒಳ್ಳೇದಾಗ್ಲಿ. ಇಲ್ಲೇನೆ ಹರಕೆ ಎಲ್ಲ ಹಾಕೋದು.